Hello, good evening, gentlemen. This is Sri Sai Garments, Bijapur, Yogapur, Gandhinagar Road, near Parekh Marble Company, Vijayapur. See, our women power is the great power. ಹೆಣ್ಮಕ್ಳಿಗೆ ಏನಂತ ತಿಳಿದ್ರಿ ನೀವು ಎಲ್ಲರೂ? ದೊಡ್ಡ ಶಕ್ತಿ ಇದೆ ಹೆಣ್ಮಕ್ಳು. ನೋಡ್ರಿ, ಅವ್ರು ಮನಸ್ಸು ಮಾಡಿದ್ರೆ ಬೇಕಾದ್ ಮಾಡ್ತಾರೆ. ಇಷ್ಟು ತಡ ಅಲ್ಲ, ಎಮರ್ಜೆನ್ಸಿ ಒಳಗೆ ಇಷ್ಟು ಚಂದ ಕೆಲಸ ಮಾಡಾಕತ್ತಾರ. ಒಬ್ಬರ ಮುಖದ ಮೇಲೆ ಟಯರ್ಡ್ನೆಸ್ ಇಲ್ಲ. ಮುಂಜಾನೆ ಕೆಲಸ ಮಾಡ್ಯಾರ, ಎಷ್ಟು ನಗುಮುಖದಿಂದ ಕೆಲಸ ಮಾಡ್ಯಾರ. ಇವರು ಸಾಮಾನ್ಯರಲ್ಲ. ಇವರು ಮನಸ್ಸು ಮಾಡಿದ್ರೆ ಬೇಕಾದ್ ಮಾಡಕ್ ಸಾಧ್ಯ ಆಗ್ತದ. ಅದಕ್ಕಾಗಿ ಇವತ್ತು ನಮಗೆ ಎಮರ್ಜೆನ್ಸಿ ಡೆಲಿವರಿ ಮಾಡೋದೈತಿ. ಇದು ಇಸ್ರಾಯೇಲ್, ರಷ್ಯಾದ ಆರ್ಡರ್ ಮಾಡ್ಲಾಕತ್ತೀವಿ. ಅದರ ಸಂಬಂಧಾಗಿ ಇವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂಡಾಗ ಇವರೆಲ್ಲರೂ ಸಂತೋಷದಿಂದ ಕೆಲಸ ಮಾಡಕತ್ತಾರ. This is the greatness of Sai Garments job workers, women power. Thank you so much, dear. This is Sai Garments, Bijapur. This is Rohini Natikar, Rohini Natikar mobile. She insisted me to make video call, video recording, because she want to show her husband. ಇಲ್ಲ ನೋಡ್ರಿ, ನೋಡ್ರಿ, ಈ ಕಡೆ ನೋಡ್ರಿ. ಹಾಂ, ಕೆಲಸ ಮಾಡ್ರಿ ಎಲ್ಲರಿಗೆಲ್ಲ. ರೋಹಿಣಿ, ಹಾಂ, ಈಗ ನೋಡತ್ತಾರ ನೋಡ್ರಿ. ಇದು ಎಮರ್ಜೆನ್ಸಿ ವರ್ಕ್ ಇದೆ, ಅದ್ರ ಸಂಬಂಧಾಗಿ ಮಾಡ್ತಾ ಇದ್ದಾರೆ ಎಲ್ಲರೂ. ಎಲ್ಲರಿಗೆ ತುಂಬ thanks. OT ಕೊಡ್ತೀವಿ, ಹಾಗೆಲ್ಲ ಯಾರಿಗೆ ಅನ್ಯಾಯ ಮಾಡಲ್ಲ. Thank you, thank you, thank you. This is Sai Garments, Bijapur. This is Rohini Natikar, Rohini Natikar mobile. She insisted me to make video call, video recording, because she want to show her husband. ಇಲ್ಲ ನೋಡ್ರಿ, ನೋಡ್ರಿ, ಈ ಕಡೆ ನೋಡ್ರಿ. ಹಾಂ, ಕೆಲಸ ಮಾಡ್ರಿ ಎಲ್ಲರಿಗೆಲ್ಲ. ರೋಹಿಣಿ, ಹಾಂ, ಈಗ ನೋಡತ್ತಾರ ನೋಡ್ರಿ. ಇದು ಎಮರ್ಜೆನ್ಸಿ ವರ್ಕ್ ಇದೆ, ಅದ್ರ ಸಂಬಂಧಾಗಿ ಮಾಡ್ತಾ ಇದ್ದಾರೆ ಎಲ್ಲರೂ. ಎಲ್ಲರಿಗೆ ತುಂಬ thanks. OT ಕೊಡ್ತೀವಿ, ಹಾಗೆಲ್ಲ ಯಾರಿಗೆ ಅನ್ಯಾಯ ಮಾಡಲ್ಲ. Thank you, thank you, thank you.
ಹಿಡಿಬೇಡ, ಹಿಡಿಬೇಡ, ಇಲ್ಲಿ ಹಿಡ್ಕೊ. ಐತ್ಲ, ಇಲ್ಲಿ ನೋಡ್ಬೇಡ, ಇಲ್ಲಿ ನೋಡು. ಇಲ್ಲಿ ಪೀಸ್ ಬಿಡು, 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 ಬಿಡು.